ಇವತ್ತು ಸಂದರ್ಭ ಬಹಳ ಸುಮಾರು ಘಟನೆಗಳು ನಡೆದಿದೆ. ಇವತ್ತು ಹಾಡ್ಬೇಕನ್ಸ್ತಾ ಇಲ್ಲ, ಆದ್ರೂ ಕೂಡ ಶ್ರೀ SPB ಅವ್ರದ್ದೇ ಹಾಡು ಹೇಳೋದಾದ್ರೆ, of course it is in male voice. Tick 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 ಬರುತ್ತಿದೆ ಕಾಲ. Tick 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 ಬರುತ್ತಿದೆ ಕಾಲ. ಮುಗಿಯುವುದು ನಿನ್ನ ಆಹಾ ಮೋಸದ ಜಾಲ. ಆಹಾ, ವೇಷವ ಕಳಚಿ ಹಾಕಿದ ಮೇಲೆ ಗೌರವ ನಿನಗಿಲ್ಲ, ಅಧಿಕಾರಿ ಗೌರವ ನಿನಗಿಲ್ಲ. ಎಚ್ಚರಿಕೆ ದುಷ್ಟನೇ ಎಚ್ಚರಿಕೆ. Thank you. ಅರ್ಥ ಆದವರಿಗೆ ಅರ್ಥ ಆಯ್ತು. Thank you.
ಧನ್ಯವಾದಗಳು. ನಿಜವಾಗ್ಲೂ ಕೂಡ ನೀವು ಸಿಂಗರ್ ಅಂತ ಕೇಳಿ ಎಲ್ಲರೂ ಪುಳಕಿತರಾದ್ರು, ನಿಮ್ಮ ಹಾಡನ್ನ ಕೇಳಿ ಎಲ್ಲರೂ ಕೂಡ ರೋಮಾಂಚಿತರಾದ್ರು ಮೇಡಮ್. ಧನ್ಯವಾದಗಳು. ಒಂದು ಚಪ್ಪಾಳೆ ಬರಲಿ. ಪ್ರಶಸ್ತಿ ಇನ್ನು ಕೊಟ್ಟಿಲ್ಲ ಮೇಡಮ್, ನಿಮ್ಮ ಎಲ್ಲರ ಸಮ್ಮುಖದಲ್ಲಿ ಪ್ರಶಸ್ತಿ ನೀಡಬೇಕು ಅಂತ ಕಾಯ್ತಾ.